ಲೇ ವನಿತಾ, ಆ ತಿಂದ ಪಾತ್ರೆಗಳನ್ನ ಬಸ್ ಸ್ಟ್ಯಾಂಡ್ ತುಂಬಿಟ್ಟು ಹಂಗೆ ಬಿತ್ಕೊಬಿಡ್ಬೇಡ್ರೆ. ಅವೆಲ್ಲ ತೊಳೆದಾಕಿ ಅಡುಗೆ ಮನೆ ಕಲ್ಲುರ್ಸ್ಬಿಟ್ಟು ಆಮೇಲೆ ಮನಿಕೊಳ್ಳಿ. ಇನ್ ರಾತ್ರಿ ಎಲ್ಲ ನೀವು ತಿಂದ್ಬಿಟ್ಟಿದ್ನ ಜೀರ್ಲೆ ಸೊಳ್ಳೆ ತಿನ್ಕೊಂಡು ಕುತ್ಕೋತವೆ. ಬೆಳಿಗ್ಗೆ ಎದ್ರೆ ಗಬ್ಬು ವಾಸನೆ.
ಲೇ, ಏನೇ ಮಾಡ್ತಿದ್ಯಾ?
ಓಹೋ, ಇದ್ಯಾಕ್ರಿ ಇಷ್ಟೊಂದು ಲೇಟು?
ಅಯ್ಯೋ ಸಾಕಾಗೋಯ್ತು ಕಣೆ. ಓಟಿ ಅಂತ ಹೇಳಿ 2 ಅವರ್ ಎಕ್ಸ್ಟ್ರಾ ಮಾಡಿಸ್ಕೊಬಿಟ್ಟ. ನಾನು ಎತ್ತಗೆ ಮನೆಗೋಗಿ ಇನ್ನೇನು ಮಾಡೋದು ಅಂತೇಳಿ ಅದೇ ಸಮ ಮಾಡ್ಕೊಂಡು ಕೂತ್ಕೊಂಡೆ. ಟೈಮ್ ಹೋಗಿದ್ದೆ ಗೊತ್ತಾಗಲಿಲ್ಲ. 9 ಗಂಟೆ ಅಲ್ಲಿ ಬಿಟ್ಟೋನು. ಇಷ್ಟೊತ್ತಾಯ್ತು ನೋಡು ಅಲ್ಲಿಂದ ಬಸ್ ಹಿಡಿದು ಬರೋದಕ್ಕೆ.
ಅಲ್ಲ, ಈ ವಯಸ್ಸಿನಾಗೆ ಓಟಿ ಗೀಟಿ ಎಲ್ಲ ಬೇಕಿತ್ತೆ?
ಏನು ಮಾಡೋದು, ಸಿಕ್ತಾಗ ಮಾಡ್ಕೊಳ್ಳೋದು. ಸರಿ ಸರಿ, ಊಟ ಆಯ್ತಾ ನಿಮ್ದೆಲ್ಲ? ಎಲ್ಲ ಮಕ್ಕಳು
ಎಲ್ಲ ತಿಂತ ಕೂತವ್ರೆ. ನಮ್ದು ಊಟ ಆಯ್ತು, ನಡೀರಿ ಕೈಕಾಲು ತೊಳ್ಕೊಂಡು ನೀವು ಊಟ ಮಾಡ್ರಿ.
ಏನು ಸರ್ ಮಾಡಿದ್ಯಾ?
ಹುಳ್ಳಿಕಾಳು ಹುಳಿ.
ಅಯ್ಯೋ ಅಲ್ಲ ಕಣೆ, ಭಾನುವಾರವಾದ್ರೂ ಏನಾರ ಮಾಡೋದು ಬೇಡವೇನೆ? ಆ ಹುಡ್ಲಿ ಕಾಳೆ ತಿನ್ನಿಸ್ತೀಯ ಭಾನುವಾರನು?
ಅಯ್ಯೇ, ಏನು ವಾರ ವಾರ ಮಾಡಲೇಬೇಕೆ? ನೀವು ತರೋ ಸಂಪಾದನೆಗೆ ವಾರ ವಾರ ಮಾಡ್ಕೊಂಡು ಕುತ್ಕೊಂಡ್ರೆ ಈ ಚೀಟಿ ಬಾಡಿಗೆ ದಿನಸಿಗೆಲ್ಲ ಎಲ್ಲೂ ಹೋಗೋಣ? ಯಾವತ್ತೋ ಒಂದ್ ದಿವಸ ಅಪರೂಪಕ್ಕೆ ಮಾಡ್ಕೊಂಡು ತಿಂದ್ರಾಯ್ತು. ನಡೀರಿ ಕೈ ಕಾಲು ತೊಳ್ಕೊಂಡು ಹುಳ್ಳಿಕಾಳನ್ನೇ ಏನಂತ ನಾರ ತಿಳ್ಕೊಂಡು ತಿನ್ಕೊಳ್ಳಿ.
ಅಯ್ಯೋ ಏನಾರ ಕೇಳೋರು ಹಿಂಗಂತಾಳೆ. ನಾನು ಆಗೋಷ್ಟು ಸಾಕಾಗೋಷ್ಟು ದುಡ್ದು ದುಡ್ದು ಹಾಕಿದ್ರು ನೆಮ್ಮದಿಯಾಗಿ ತಿನ್ನಕ್ಕೆ ಹಾಕಿಲ್ಲ.
ಲೇ ಆಯ್ತು ಅಂತ ತಿಂದಿದ್ದು ಮೊಬೈಲ್ ಹಿಡ್ಕೊಂಡು ತಟ್ಟೆ ಮುಂದೆ ಕುತ್ಕೊಂಡ್ಬಿಟ್ರೆ 3 ಗಂಟೆ ಆದ್ರೂ ಎದ್ದೇಳಲ್ಲ. ಎದ್ದೇಳ್ರೆ ಬೇಗ. ಏ ವನಿತಾ, ನೀನ ಪಾತ್ರೆ ತೊಳ್ದಕ್ಕೆ. ಏ ಸುನೀತಾ, ನಿಮ್ಮ ಅಪ್ಪ ಬಂದಾರೆ ಊಟಕ್ಕೆ ಕೊಡೆ. ಏ ಪ್ರಣೀತಾ, ಎಲ್ಲಾರ್ಗೂ ಬ್ರಷ್ ತಿಂಬ ಕಾಸೆ.
ಅಯ್ಯಯ್ಯ, ಅದು ಯಾಕೆ ಹಂಗೆ ಬಿಡ್ಕತ್ಯಾ? ಮಕ್ಳು ಊಟ ಮಾಡುವಾಗಾರ ನೆಮ್ಮದಿಯಾಗಿ ಬಿಡೆ.
ಹಾ, ನೆಮ್ಮದಿಯಾಗಿ ಬಿಡ್ದಿರಾ, ಮಾಡಾಕ್ತಿದ್ದೀನಿ. 3 ಜನ ಅವ್ರೆ, ಇಷ್ಟುದ್ದ ಕೆಲಸ ಆಗಲ್ಲ, ಎಲ್ಲ ಬಡ್ಕೊಂಡ್ರೇನೆ. ಇದಂದು ಎಲ್ಲಿ ಬಿದ್ದಿರ್ತದೆ ಅಲ್ಲೇ ಬಿದ್ದಿರ್ತದೆ.
ಹ್ಞೂ ಸರಿ ಸರಿ. ಪ್ರಣೀತಾ ಸ್ಕೂಲ್ಗೆ ಹೋಗಿದ್ಲೆ?
ಅಯ್ಯ, ಇದೆಂತ ಮರುಗುಡಿ ರೀ, ವಯಸ್ಸಾಯ್ತಾ ವಯಸ್ಸಾಯ್ತಾ? ಭಾನುವಾರ ಅಲ್ವೇ ಸ್ಕೂಲಲ್ಲಿ ಇರತ್ತು.
ಹ್ಞೂ ಸರಿ ಸರಿ. ಉಸ್ಸಪ್ಪ.
ಅಯ್ಯೇ, ಕೈ ಕಾಲು ತೊಳ್ಕೊಂಡು ಊಟ ಮಾಡ್ರಿ. ನೀವೇ ನಾಳೆ ಸರ್ರಾತ್ರಿಗೆ ಬಂದು ಇನ್ನೂ ಕುತ್ಕೋತಾ ಇದ್ದೀರಲ್ಲ.
ಅಯ್ಯೋ ಹಿರೇ, ಕೈ ಕಾಲೆಲ್ಲ ಸುಸ್ತಾಗೋಗವೆ. ಬೆಳಗ್ಗೆಯಿಂದ ಒಂದೇ ಸಮ ಮಾಡಿ ಮಾಡಿ ಒಂದ್ಗಳಿಗೆ ಸುಧಾರಿಸ್ಕೊಂಡಿದ್ದೋಯ್ತೀನಿ.
ಅಲ್ಲ, ನಿಮ್ಮನ್ನ ಭಾನುವಾರವೇ ಒಂದು ರಜೆ ತಗೊಳ್ದಂಗೆ ಹೋಗಿ ಮಾಡು ಅಂತ ಯಾವುದೇ ಹೇಳೋನೆ. ಹಿಂಗೆ ಒದ್ದಾಡ್ಕೊಂಡು ಮಾಡ್ಬಿಡೋದು. ಆಮೇಲೆ ನಂಗೆ ಹುಷಾರಿಲ್ಲ, ಕೈಕಾಲು ನೋವು, ಸುಸ್ತು ಅನ್ನೋದು ಯಾಕೆ ಬೇಕು? ಒಂದು ದಿವಸ ರಜೆ ತಗೊಂಡು ಮನೆ ಇದೆ ಏನು ಪ್ರಪಂಚ ಮುಳುಗೋದತ್ತೆ? ಇರೋದಾಯ್ತದಪ್ಪ. ಓ, ರೇಷನ್ ಅಂಗಡಿಗೆ ಹೋಗಿದೆ.
ಹ್ಞೂ ಏನಂದ ಕೊಟ್ನಾ? ಇಲ್ಲ ಈ ಸರಿ ನಾನು ಸಬು ಬೇಡನೆ.
ಅಯ್ಯ, ಇವತ್ತು ಸಬ್ಬು ಬೆಳೆದ್ರೆ ಆ ಬ್ಯಾಗ್ನು ರೇಷನ್ ಕಾರ್ಡು ಮಕ್ಕಳನ್ನೇ ಹಾಕ್ಬಿಟ್ಟು ಬರ್ತಿದೆ. ಕೊಟ್ಟ ಆಗ 5-5 ಕೆಜಿ ಹಂಗೆ 5 ಜನಕ್ಕೆ 25 ಕೆಜಿಯ ತಂದು ಮಡಗಿವ್ನಿ. ಇನ್ನೊಂದೊಂದು ಸೋಸಿ ಕೇರಿ ಮಾಡೋ ಹೊತ್ತಿಗೆ ಸಾಕಾಯ್ತದೆ. ಆಮೇಕೆ ಒಂದಷ್ಟು ಹೋಗಿ ಇನ್ನೊಂದಷ್ಟು ಉಳಿತದೆ.
ಲೇ ಪ್ರಣೀತಂಗೆ ಡಬ್ಬಿ ಕಟ್ಬೇಡ್ವೆ ಅಕ್ಕಿನ, ಅವಳು ತಿನ್ನಕ್ಕಾಗೋಕಿಲ್ಲ ಅಂತಾಳೆ. ಸಣ್ಣ ಅಕ್ಕಿಯ ಹುಡುಗಿಗೆ ಡಬ್ಬಿ ಕಟ್ಟು, ನಮಗೆ ತಿನ್ನಕ್ಕೆ ದಪ್ಪಕ್ಕಿ ಹಾಕು.
ಹ್ಞೂ, ಸುಮ್ಮ ಕುತ್ಕೊಳ್ರಿ. ಈಗಿಂದ ಎಲ್ಲ ಕಲ್ಸ್ಕೊಟ್ರೆ ಹೋದ್ ಮನೇಲಿ ಅದೇ ಕೇಳ್ತಾರೆ ಕಣ.
ಅಯ್ಯಯ್ಯ, ಏನಿಲ್ಲ ಸುಮ್ಮನಿರೆ. ಮಕ್ಕಳು ಹೆಣ್ಮಕ್ಳು ಅಪ್ಪನ ಮನೇಲಿ ಗಂಟ ಸಂದಾಕಿರ್ಬೇಕು, ಆಮೇಲೆ ಅವ್ರ ಹಣೆ ಬರ ಹೆಂಗದು.
ಸರಿ ಸರಿ, ನೀವು ಮಾತಾಡ್ಕೊಂಡಿದ್ದು ನೆನಪಾಯ್ತು. ಬ್ರೋಕರು ರಾಮಸ್ವಾಮಿ ಬಂದಿದ್ದ, ಮುಂದಿನ ವಾರ ಯಾವುದೋ ಗಂಟದಂತೆ ವನಿತ ಕರ್ಕೊಂಬತ್ತೀನಿ ಅಂದವನೆ. ನಾನು ಬರಕ್ಕೆ ಹೇಳುನಿ. ಅವತ್ತು ನೀವು ಹಿಂಗೆ ಓಟಿ ಬೋಟಿ ಅನ್ಕೊಂಡು ಕುತ್ಕೋಬೇಡ್ರಿ, ಮನೆಗೆ ಇರ್ರಿ.
ಅಯ್ಯೇ, ಅವ್ನು ಕಿತ್ತೋಗಿರೋ ಸಂಬಂಧಗಳು ಎಳ್ಕೊ ಬರ್ತಾನೆ, ನೀನು ಅವಕ್ಕೆ ಕಾಪಿ ತಿಂಡಿ ಅಂತ ಮಾಡ್ಕೊಂಡು ಕೂತ್ಕೋ. ನೆಟ್ಗಿರೋ ಕರ್ಕಬ ಅಂದರೆ ಕರ್ಕಬಾನು, ಇಲ್ಲಾಂದ್ರೆ ಬಿಡುನು.
ಅಯ್ಯೇ, ಏನೋ ಅವ್ನು ಸಿಗ್ತವ ನಮ್ಗೊಂದು ಅಂತವ ಕರ್ಕೊಬರ್ತಾನೆ, ಆಮೇಲೆ ಹೆಂಗಿರ್ತದೆ ಯಾರು ಗೊತ್ತು. ಹಂಗಂದ್ರೆ ಬೇಡ ಮಡಿಕೊಡಿ ಅಂದ್ಬಿಟ್ಟು ಹೋಯ್ತಾನೆ. ಅವಾಗೇನು ಮಾಡಿರಿ? ಇವನಾರೇ 100-200 ಕೊಟ್ಟರೆ ಇಸ್ಕೊಂಡೋಯ್ತಾನೆ, ಬೇರೆಯವ್ರು ಸಾವಿರ ಗಟ್ಟಲೆ ಕೇಳ್ತಾರೆ, ಹೇಳ್ತಾರನಾ?
ಓ, ನೀನು ಹೇಳೋಕ್ಕಾಯ್ತು, ನಾನು ಕೇಳೋಕ್ಕಾಯ್ತು. ಸರಿ, ಹುಡುಗ ಏನು ಮಾಡ್ತಾನಂತೆ? ಎಲ್ಲಿ ಮನೆ?
ಅಯ್ಯೋ, ಅದೇನೋ ಕಾಣೆ ಕಣಪ್ಪ, ನಾನೇನು ಕೇಳಲಿಲ್ಲ. ಹಿಂಗಿಂಗೆ ಯಾವುದೋ ಒಂದು ಅದೇ ಕರ್ಕೊಬತ್ತೀನಿ, ಯಜಮಾನ್ರ ಮನೆ ಇರೋ ಕೇಳ್ರಿ, ಆಮೇಲೆ ಹಂಗೆ ಹಿಂಗೆ ಅನ್ಬೇಡ್ರಿ ಅಂತ ಹೇಳ್ಬಿಟ್ಟೋದ.
ಅಲ್ಲ ಕಣೆ, ಹೆಣ್ಮಕ್ಳಿರೋ ಮನೆ ಎಂತೆಂಥವನು ಕರ್ಕೊಂಡು ಕರ್ಕೊಂಡು ಬಂದರೆ ಏನಂತ ಆಚೆಗಡೆ ಜನ ನೆಟ್ಗಿರೋರು ಒಬ್ಬರೋ ಇಬ್ಬರು ಬಂದು ಹೋದರೆ ಯಾವ್ದಾಯ್ತದೋ ಅದು ನೋಡಿ ಮಾಡ್ಬೋದು.
ಆಯ್ತಾಯ್ತು, ನೀವು ಹೋದ್ ಸರಿ ಅವ್ನು ಬೈದಿದ್ದೆಯಾ, ಅವ್ನು ಬೈದಲ್ಲದೆ ಈ ಸರ್ ನೋಡಿ ಮಾಡೇ ಕರ್ಕೊಬತ್ತಂತ ತಗೊಳ್ಳಿ.
ಓ ಸರಿ, ಏನು ತಯಾರಿ ಬೇಕೋ ಫಸ್ಟೇ ಮಾಡ್ಕೊ. ಅವ್ರು ಬಂದಾಗ ಓಡ್ರಿ ಓಡ್ರಿ ಅನ್ಬೇಡ ಅಂಗಡಿಗಳಿಗೆ.
ಅಯ್ಯ, ನಾನೇನು ಮಾಡೋಣ, ಹೋದ್ ಸರಿ ಅವ್ರು ಬಂದಾಗ ತಿಂಗಳು ಕೊನೆ, ಒಂದಿದ್ರೆ ಒಂದಿರಲಿಲ್ಲ, ಓಡ್ರಿ ಓಡ್ರಿ ಹಿಂದೆ. ಅದು ಒಂದೇ ರಾಮಸ್ವಾಮಿ ಹೇಳ್ದಿರ ಕೇಳ್ದಿರ ಕರ್ಕೊಂಡು ಬಂದ್ಬಿಟ್ಟ. ಬತ್ತಿದಾಗ ಫೋನ್ ಮಾಡೋಣ ಎಷ್ಟು ಅಂತ ಗ್ಯಾಪಿಸ್ಕೊಂಡು ಎಲ್ಲ ತಂದಿಕ್ಲಿ. ಈ ಸರಿ ರೇಷನ್ ಎಲ್ಲ ಈಗ ತಂದು ಎಲ್ಲ ಜೋಡಿಸ್ತಾ ಇವನಿ. ಅದೇ ಏನೋ ದೇವ್ರ ಅವತ್ತ ಆಗ್ಬಿಟ್ರೆ ಆತ ಏಳು ಮಾಡಿ ಮುಗಿಸಿ ಆಮೇಲೆ ಸುನೀತ್ ಹೆಂಗೋ ನೋಡ್ಕೊಳ್ಳೋದು.
ಸರಿ ಸರಿ, ನಾಳಿಕೆ ಸಂಬಳ ಬರ್ತದೆ ಕೊಟ್ಟೇನು, ನಾಡಿದ್ದೆ ಫೋನ್ ಮಾಡಿ ಆ ಮನೆ ಓನರ್ ಬಾಡಿಗೆ ಕೊಟ್ಬಿಡು. ಆ ಕಳ್ಳನ ಮಗ ನನ್ನ ಫ್ಯಾಕ್ಟ್ರಿಲಿ ಇದ್ದೀನಿ 20 ಸರಿ ಫೋನ್ ಮಾಡ್ತಾನೆ.
ಅದ್ಯಾಕಂತೆ ಮಂತಕ್ಕೆ ಬಂದಿದ್ದಾಗ ಹೇಳಿ ಕಳ್ಸಿದ್ದೀನಿ, ತಿರುಗಿ ನಿಮ್ಮ ಬೇರೆ ಫೋನ್ ಮಾಡಿದ್ನೆ.
ಅವ್ನು ಹಂಗೆಯ, ಮನೇಲಿರೋರೆಲ್ಲ ಹೇಳ್ಬೇಕು ಅವ್ನಿಗೆ. ನಾನು ಫೋನ್ ಎತ್ತಕ್ಕಾಯ್ತಲ್ಲ, ಒಂದೇ ಸಮ ಫೋನ್ ಮಾಡ್ತಾನೆ. ಆಮೇಲೆ ನಾಡಿದ್ದು ಬಾ ಹೋಗು ಅಂತ ಹೇಳಿದ್ದೀನಿ. ಇಲ್ಲೇನಾರು ರಿಪೇರಿ ಅದೇ ಬಾರು ಅಂದರೆ ಬರೋಕ್ಕಿಲ್ಲ, ಇದಕ್ಕಾರೆ ಫೋನ್ ಮಾಡ್ತಾನೆ.
ಸರಿ ಸರಿ, ಹೆಂಗೋ ಅಕ್ಕಿ ತಂದಿಕ್ಕಿವ್ನಿ. ಈ ರಾಗಿ ಒಂದು ವ್ಯವಸ್ಥೆ ಆಗಬೇಕು. ಯಾವಾಗ ಹೋಗ್ತೀರಿ ಊರಿಗೆ?
ಅಯ್ಯೋ ಅಲ್ಲ ಕಣೆ, ರಾಗಿ ಬೇಕು ಅಂದಾಗೆಲ್ಲ ಊರಿಗೆ ಹೋದ್ರೆ ಏನಂತಾರೆ ನಮ್ಮ ಚಿಕ್ಕಪ್ಪ ಚಿಕ್ಕವ್ವ.
ಅಯ್ಯ, ಏನಂದರು? ನಾವೇನು ಭಾಗ ತಗೊಂಡಿದ್ದೀವಿ ಇಲ್ವಾ? ನಮ್ಮದು ಅವ್ರ ಕುಟೇನೆ, ಅದನ್ನು ಮಾಡ್ಕೊಂಡು ತಿಂತಾ ಇಲ್ವೇ? ಕೊಡ್ತಾರೆ ತಗೋ. ನಾವು ಬೇರೆಯವ್ರು ಪಾಲು ಕೊಟ್ಟಿದ್ರೆ ಇವಾಗ ಇಷ್ಟು ಅಂತ ಕೊಡ್ತಿರ್ಲಿಲ್ವೇ? ಈಗ ಏನು ಇಲ್ದಿರ ನಾವು ನಮ್ಮ ಪಾಡಿಗೆ ನಾವು ಇಲ್ಲಿ ಬಂದಿದ್ದೀವಿ, ಯಾರು ಮಾಡೋರು ಅಂತ. ಈಗ ನಮ್ಮದು ಸೇರ್ಸಿ ಅವರೇ ಮಾಡ್ಕೋತಾವ್ರೆ. ಅಂಥರಲ್ಲಿ ಏನೋ ವರ್ಷಕ್ಕೊಂದು 2-3 ಕಿತ ಹೋದೇವೇನೋ ಆ ತಪ್ಪು ತೋರೋದಂಗೆ. ಆವಾಗ ಕೇಳ್ತೀವಪ್ಪ, ಅದನ್ನು ಕೊಡೋಕ್ಕಾಗಿಲ್ಲ ಅಂದರೆ?
ಅಯ್ಯೋ ಸುಮ್ಮನಿರು ತಾಯಿ, ನೀನು ಓದ್ ಬಂದೋರ್ತವೆಲ್ಲ ಹಂಗೆ ಅನ್ಬೇಡ. ನೀನು ಹಂಗೆ ಅಂದಿರೋದು ಯಾವಾಗಲೂ ಗಿರಸಿನ ಕಿವಿಗೆ ಬಿದ್ದದೆ. ಅವನು ನಾನು ನಿಮ್ಮ ಹೊಲದಲ್ಲಿ ಸರ್ ಬಿತ್ತಾ ಇಲ್ಲ ಅಂತ ಅವತ್ತು ಯಾವತ್ತು ಬಾಯಿ ಮಾತಿಗೆ ಹಂಗೆ ಅಂದ.
ಈಗ ಅಂದ್ಬಿಟ್ರೆ ಅವಾಗಿಂದ ಬಿತ್ತು ಬೆಳ್ಕೊಂಡಿಲ್ವೇ, ಕೊಡ್ತಾರೆ ತಗೊಳ್ಳಿ. ಅದು ಅಲ್ಲೇ ನಾನೇನು ಅವ್ರು ಕುಟೆ ಅನ್ನಕ್ಕೆ ಹೋಗಿದ್ನೆ.
ನಿನ್ನ ಬಾಯೋ ಯಾರೋ ಊರವ್ರು ಬಂದಾಗ ಅವ್ರ ಮುಂದೆಲ್ಲ ಅಂದಿರ್ತಿ, ಅದಕ್ಕೆ ಅವನು ಹಂಗೆ ಅಂದ ನನಗೆ. ನಾನು ಮಾಡ್ಕೊಳ್ಳೋ ಯಾರೋ ನಿನ್ನ ಕೇಳ್ದವ್ರು ಅಂದಿದ್ದಕ್ಕೆ ಸುಮ್ಮನೆ ಆದ.
ಹಾಂ, ಸುಮ್ಮನೆ ಕುತ್ಕೊಳ್ಳಿ. ಆಲೆಯ ಕಡಲೆಕಾಳ ಹುಳಿಕಾಳ ಎಲ್ಲ ಬಿತ್ತಿ ಬೆಳೆದು ಬಡ್ದು ಹಾಕಿ ಸಾವಿರಾರು ರೂಪಾಯಿ ಮಾಡ್ಕೊಂಡವನಂತೆ. ನಂಗೇನು ವಿಷಯ ಗೊತ್ತಾಗಕ್ಕಿಲ್ವೇ? ನಾವೇನೆಲ್ಲ ಕೇಳಿವಾ? ಎಲ್ಲ ಕೊಟ್ಟಾರ ಕೊಟ್ಟಾರ ಅವರು, ತಾಳು ಅವ್ರ ಥರ ಮಾಡ್ತಿದ್ವಿ ಅಂತ. ಏನೋ ರಾಗಿ ಒಂದು ನಮಗೆ ಕೊಂಡಕ್ಕಾಗಕ್ಕಿಲ್ಲ, ಎಷ್ಟೊಂದು ಆಚೆ ಕೊಂಡೋದು ಅಂತ ಹೇಳಿ ಕೇಳ್ತೀವಪ್ಪ.
ಅದ್ಯಾಕೆ ನನ್ನೇ ಹೋಗುಂತಿ, ನೀನು ಅವ್ರು ಆಗಲ್ವಾ?
ಹಾಂ, ಈ ರೇಷನ್ ಅಂಗಡಿ ಕ್ಯೂ ನಿಲ್ಲಕ್ಕೂ ಹೋಯ್ತೀನಿ, ಅಲ್ಲೂರ್ಗೆ ಹೋಗಿ ರಾಗಿ ತರಕ್ಕೂ ಹೋಯ್ತೀನಿ. ಅಪ್ಪ ಅಪ್ಪ, ಪೆನ್ ಹೇಳಿದ್ನೆಲ್ಲ ತಂದಿದ್ದೆ ತಾನೇ? ನಾಳೆ ನಂಗೆ ಸ್ಕೂಲ್ ಅದೇ, ಆಮೇಲೆ ಮಿಸ್ಸು ನನಗೆ ಚೆನ್ನಾಗಿ ಹೊಡೆದ್ಬಿಡ್ತಾರೆ, ನಂಗೆ ಬರೆಯೋಕೆ ಪೆನ್ನಿಲ್ಲ. ನಾನು ಅದಕ್ಕೆ 2 ದಿವಸದಿಂದ ಹೇಳ್ದೆ.
ಅಯ್ಯೋ ದೇವ್ರೇ.
ಹಾಂ, ಹಂಗ ನೀನು ತಂದಿಲ್ವಾ?
ಅಯ್ಯೋ ಇವ ಸಾರಿ ಕಣವ, ಅದು ಕೆಲಸ ಲೇಟ್ ಆಗ್ಬಿಡ್ತು, ಬರೋ ದಾರಿಲಿ ಅಂಗಡಿಗಳು ತೆಗ್ದಿರ್ಲಿಲ್ಲ, ನೆನಪಿಗೂ ಆಗ್ಲಿಲ್ಲ. ನಾಳೆ ಕಾಸು ಕೊಡ್ತೀನಿ, ತಗೊಂಬಿಡು.
ಹೋಗಪ್ಪ, ನೀನು ಬೆಳಗ್ಗೆನೇ ಕೊಟ್ಟರೆ ನಾನು ತಗೋತಿದ್ದೆ. ಬೆಳಗ್ಗೆ ಸ್ಕೂಲ್ ತೆಗೆದ್ರೆ ಅಂಗಡಿ ತೆಗ್ದಿರಲ್ಲ. ನೀನು ನಂಗೆ ಸುಮ್ಮನೆ ಕಾಯಿಸ್ತೀಯ, ಯಾವಾಗ ಏನು ಕೇಳಿದ್ರು ಹಿಂಗೆ ಮಾಡ್ತೀಯ. ಕೊಡು, ನಿನ್ ಕಾಸನ್ನು ಬೆಳಗ್ಗೆ ಎದ್ದು ಕೊಡಲ್ಲ, ನನ್ಗೀಗಲೇ ಕೊಡು ಕಾಸು. ಲೇ ಪ್ರಣೀತಾ, ಎಷ್ಟೇ ನಿನ್ ಹಠ ಮನೇಲಿ, ಒಂದು ಪೆನ್ಗೋಸ್ಕರ ಅವ್ರಿಗೆ ಬಂದಿರೋರು ನಂಗೆ ಸಾಕು ಮಾಡ್ತೇನೆ. ಅಲ್ಲಿ ಮಕ್ತಿರುತ್ತೆ, ಯಾವ್ದಾರು ಇರ್ತದೆ, ಇಸ್ಕೊಳೆ. ಹ್ಞೂ, ನಂಗೇನು ಬೇಡ, ನಂಗೆ ಹೊಸಾದ್ ಬೇಕು. ಅವರಿಬ್ರು ಬರ್ದಿರೋದು ನಾನೇನು ಈಸ್ಕೊಳ್ಳೋಲ್ಲ. ಕೊಟ್ರೆ ಕಾಲ್ ಮೇಲೆ ಹಂಗೇನೆ ಅವರಿಬ್ರು ಬರ್ದಿರೋದು ಈಸ್ಕೊಳಕ್ಕಿಲ್ವಂತೆ. ಅದ್ರಲ್ಲಿ ಬರೆಯೋಕ್ಕಿಲ್ಲ ಅಂತದ? ಇಲ್ಲ ನಿನ್ ಕೈಗೆ ಹತ್ತದ್ಮೇಲೆ ಬರೆಯೋದು ನಿಂತೈತದ? ಓಕೆ, ಇಸ್ಕೋ.
ಲೇ ಪಾರ್ವತಿ, ಸುಮ್ಮನಿರೆ, ರೇ ಕೊಡ ಮಗಿಗೆ, ನಾನು ಕಾಸು ಕೊಡ್ತೀನಿ, ಅವಳು ಹೊಸ ತಗೋತಾಳೆ.
ಅಪ್ಪ ಅಪ್ಪ, ಹಂಗೇನೆ ಇನ್ನೂ 5 ರೂಪಾಯಿ ಎಕ್ಸ್ಟ್ರಾ ಕೊಡು, ನಾನು ಚಿಪ್ಸ್ ಪ್ಯಾಕೆಟ್ ತಗೋತೀನಿ. ಇವತ್ತು ಸುನೀತಕ್ಕ ನಂದು ಚಿಪ್ಸ್ ಪ್ಯಾಕೆಟ್ ತಿನ್ಬಿಟ್ಟವಳೆ. ಹ್ಞೂ ಹ್ಞೂ ತಿನ್ನು ತಿನ್ನು, ಹಾಳು ಮುಳು ತಿಂತಿಂದೆ ಹಿಂಗಿರೋದು, ಕೈ ಕಾಲೆಲ್ಲ ಕೊಯ್ಯ ನನಗೆ ತಲೆ ಇಷ್ಟು ತಪ್ಪಕ್ಕೆ. ಅಪ್ಪ ನೋಡು.
ಸುಮ್ಮನಿರವ, ಅವಳು ಏನಾರ ಅನ್ಕೊಳ್ಳಿ, ನಮ್ಮ ಮನೇಲಿ ನೀನೇ ಚೆನ್ನಾಗಿರೋದು.